ಎಲ್ಲರೂ ನಮಸ್ಕಾರ. ಕೆಲವೊಂದು ತಪ್ಪು ನಂಬಿಕೆಗಳನ್ನ ನಿಮ್ಮ ಬಗ್ಗೆ ನೀವೇ ಹುಟ್ಟಿಸ್ಕೊಂಡಿರ್ತೀರ. ಅಂತಂದರೆ ಉದಾಹರಣೆಗೆ ಹೇಳ್ತಾ ಇದ್ದೀನಿ, ನೀವು ಹೇಳ್ತಾ ಇದ್ದೀರ ನಂಗೆ ಬೆಳಿಗ್ಗೆ ಏಳಕ್ಕೆ ಆಗೋದಿಲ್ಲಪ್ಪ, ನಾನು ನೈಟ್ ಎಷ್ಟು ಬೇಕಾದ್ರೂ ಕೂತ್ಕೋತೀನಿ ಅಂತ. ನೀವು ಬೆಳಿಗ್ಗೆ ಏಳಕ್ಕೆ ಪ್ರಯತ್ನ ಮಾಡಿದರೆ ಕೆಲವೊಂದು ಒಂದು ವರ್ಷದಲ್ಲಿ ನೀವೇ ಬದಲಾಗಿ ಹೋಗ್ಬಿಡ್ತೀರ, ನೀವೇ ಹೇಳ್ತೀರ. ಇಲ್ಲ ಕೆಲವ್ರು ಹೇಳ್ತಾರೆ ನಂಗೆ ದುಡ್ಡು ಮ್ಯಾನೇಜ್ ಮಾಡೋಕ್ಕೆ ಬರೋದಿಲ್ಲ, ನನ್ನ ಗಂಡ ಮ್ಯಾನೇಜ್ ಮಾಡ್ತಾನೆ, ಇಲ್ಲ ನಮ್ಮ ಅಪ್ಪ ಮ್ಯಾನೇಜ್ ಮಾಡ್ತಾನೆ ಅಂತ ಹೇಳ್ತೀರ. ನೀವು ದುಡ್ಡಿನ ಬಗ್ಗೆ ಕಲಿಯೋ ಆಸಕ್ತಿ ಹೊಂದಿಲ್ಲ, ಅದ್ರ ಬಗ್ಗೆ ನೀವು ಕಲಿತ್ರೆ ನೀವು ಮಾಡೋಕ್ಕಾಗುತ್ತೆ. ಎಷ್ಟೊಂದು ಜನ ಹೇಳ್ತಾರೆ ನನ್ನ ತಲೆಗೆ ವಿದ್ಯೆನೇ ಹತ್ತೋದಿಲ್ಲ, ಅಥವಾ ನನ್ನ ಮಗ ಮಕ್ಕಳ ತಲೆಗೆ ವಿದ್ಯೆನೇ ಹತ್ತೋದಿಲ್ಲ ಅಂತ ಹೇಳ್ತಾರೆ. ಓದುವಾಗ ಏನು ಹಾರ್ಡ್ ವರ್ಕ್ ಮಾಡಬೇಕು, ಹಾರ್ಡ್ ವರ್ಕ್ ಹಾಕಕ್ಕೆ ರೆಡಿ ಇಲ್ಲ. ಅದಕ್ಕೋಸ್ಕರ ಹಂಗೆ ಅಂದು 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 ಓವರ್ the long time ನೀವು ಭಾಳ ವರ್ಷ ವರ್ಷ ಅದೇ ಥರ ಬಿಲೀವ್ ಮಾಡಿ ನಿಮ್ಮ ಥಾಟ್ ಪ್ರೊಸೆಸ್ ಕೂಡ ಹಾಗೆ ಆಗಿ ನೀವು ಅದನ್ನೇ ಸತ್ಯ ಅನ್ಕೊಂತೀರ. ಅದು ಸತ್ಯ ಅಲ್ಲ. ನೀವು ಅದು ಬೇಕಾದ ಪರಿಶ್ರಮ ಹಾಕಿ ಹಾರ್ಡ್ ವರ್ಕ್ ಮಾಡಿ ನೀವು ಚೇಂಜ್ ಆಗ್ತೀರಾ. ಕೆಲವ್ರು ಹೇಳ್ತಾರೆ ನಾನು ಇರೋದೇ ದಪ್ಪ ಅಪ್ಪ, ನನ್ನ ಬಾಡಿನೇ ಹೆಂಗಿದೆ ಅಂತ. ಹಂಗಿರೋದಿಲ್ಲ. ನೀವು ಡಯಟ್ ಎಕ್ಸಸೈಸ್ ಮಾಡಿದ್ರೆ ನೀವು ಸಣ್ಣ ಆಗ್ತೀರಾ. ಅದನ್ನ ನೀವು ಮಾಡ ಮಾಡೋದಿಲ್ಲ, ಹಾರ್ಡ್ ವರ್ಕ್ ಹಾಕೋದಿಲ್ಲ, ಅದಕ್ಕೆ ನೀವು ಅದನ್ನೇ ನಂಬ್ಕೊಂಡ್ಬಿಡ್ತೀರಾ. ಓವರ್ the time ನೀವು ಅದಕ್ಕೆ ಏನು ಸುಳ್ಳು ಹೇಳಿ ಹೇಳಿ ನೀವೇ ನಂಬಿಸ್ಕೊಂಡ್ಬಿಡ್ತೀರಾ, ಅದು ತಪ್ಪು. ಆದ್ದರಿಂದ ನಿಮ್ಗೆ ಆ ಥರ ಏನಾದರೂ ಒಂದಿದ್ದರೆ, ಆ ಥರ ಒಂದು ನೀವು ತಪ್ಪು ನಂಬಿಕೆ ಇದ್ದರೆ, ಇವತ್ತು ಒಂದೇ ಒಂದು ಹ್ಯಾಬಿಟನ್ನು ಇಟ್ಕೊಂಡು ಇವತ್ತಿಂದ ಒಂದು ವಾರ ಚೇಂಜ್ ಮಾಡಿ, ಡೈಲಿ ಮಾಡಿ. ಅದನ್ನು ಒಂದು ವಾರ ಆದಮೇಲೆ ನೀವೇ ನೋಡ್ತೀರಾ, ಅದರಲ್ಲಿ ಬದಲಾವಣೆ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇಂಥ ಏನಾದ್ರು ತಪ್ಪು ನಂಬಿಕೆ ನಿಮ್ದು ಇದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ನಂಗೆ ತಿಳಿಸಿ.